ಬಾಂಗ್ಲಾದೇಶದಲ್ಲಿರುವ ಹಿಂದೂಗಳ ಮೇಲಿನ ದೌರ್ಜನ್ಯ ಖಂಡಿಸಿ, ಅಲ್ಲಿನ ಹಿಂದೂಗಳ ಸುರಕ್ಷತೆಗೆ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಕುಶಾಲನಗರ ಹಿಂದೂ ಹಿತರಕ್ಷಣಾ ಸಮಿತಿ ಹಾಗೂ ಹಿಂದೂ ಪರ ಸಂಘಟನೆಗಳ ವತಿಯಿಂದ ಕುಶಾಲನಗರದ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ವೃತ್ತದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಮಾನವ ಸರಪಳಿ ರಚಿಸಿದ ಪ್ರತಿಭಟನಾಕಾರರು ಬಾಂಗ್ಲಾ ಕಿಡಿಗೇಡಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಹಿಂದೂಗಳ ರಕ್ಷಣೆ ನಮ್ಮೆಲ್ಲರ ಹೊಣೆ ಎಂಬಿತ್ಯಾದಿ ಘೋಷಣೆಗಳನ್ನು ಮೊಳಗಿಸಿದರು.
ಬಾಂಗ್ಲಾ ಹಿಂದೂಗಳ ಜೊತೆಗೆ, ಬಾಂಗ್ಲಾ ಹಿಂದೂಗಳ ಜೊತೆಗೆ. ಬೋಲೋ
ವಂದೇ ಮಾತರಂ.
ಜೈ ಬೋಲೋ, ಜೈ ಬೋಲೋ.
ಹಿಂದೂಸ್ತಾನ್, ಹಿಂದೂಸ್ತಾನ್.
ಜೈ ಬೋಲೋ, ಜೈ.
ವಂದೇ, ವಂದೇ, ವಂದೇ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಈ ಸಂದರ್ಭ ಮಾತನಾಡಿದ ಮಾಜಿ ಶಾಸಕ ಅಪ್ಪಚ್ಚು ರಂಜನ್, ಬಾಂಗ್ಲಾದೇಶದಲ್ಲಿರುವ ಸುಮಾರು 1 ಕೋಟಿ 80 ಲಕ್ಷ ಹಿಂದೂಗಳ ಪರಿಸ್ಥಿತಿ ಚಿಂತಾಜನಕವಾಗಿದೆ. ಬಾಂಗ್ಲಾದೇಶದ ಹಿಂದೂಗಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯ ಖಂಡನೀಯ. ಅಖಂಡ ಭಾರತ ನಿರ್ಮಾಣದಿಂದ ಮಾತ್ರ ಹಿಂದೂಗಳ ರಕ್ಷಣೆ ಸಾಧ್ಯ. ಕೂಡಲೇ ಕೇಂದ್ರ ಸರ್ಕಾರ ಮಧ್ಯಪ್ರವೇಶಿಸಿ ಹಿಂದೂಗಳ ಪರ ಇರುವುದಾಗಿ ಸಂದೇಶ ರವಾನಿಸುವಂತೆ ಆಗ್ರಹಿಸಿದರು.
ಹಿಂದೂಸ್ಗಳಿದ್ದಾರೆ. ಅವರ ಪರಿಸ್ಥಿತಿ ಬಹಳ ಚಿಂತಾಜನಕವಾಗಿರೋದನ್ನು ನಾವು ನೋಡ್ತಾ ಇದ್ದೇವೆ. ಒಂದು ಸಂದರ್ಭದಲ್ಲಿ 1970, 71, 72ರಲ್ಲಿ ಪೂರ್ವ ಪಾಕಿಸ್ತಾನವಾಗಿದ್ದಂಥ ಬಾಂಗ್ಲಾದೇಶವನ್ನು ನಮ್ಮ ದೇಶದ ಪ್ರಧಾನಮಂತ್ರಿ ಆಗಿದ್ದಂಥ ಆಗಿನ ಪ್ರಧಾನಮಂತ್ರಿ ಇಂದಿರಾ ಗಾಂಧಿಯವರ ಪ್ರಯತ್ನದಿಂದ ಅವರಿಗೆ ಕೊಡುವ ತೊಂದರೆಯನ್ನು ನಿಲ್ಲಿಸಬೇಕು ಅಂತ ಒಂದು ಉದ್ದೇಶದಿಂದ ಹೋರಾಟವನ್ನು ಮಾಡಿ, ಯುದ್ಧವನ್ನು ಮಾಡಿ, ಅವತ್ತು ಬಾಂಗ್ಲಾದೇಶ ಅಂತ ಹೇಳಿ ಡಿಕ್ಲೇರ್ ಮಾಡುವಂಥ ಕೆಲಸವನ್ನು ಮಾಡಿದರು. ಇವತ್ತು ಬಾಂಗ್ಲಾದೇಶದಲ್ಲಿ ಕೂಡ ಅಲ್ಲಿಯ ಪ್ರೈಮ್ ಮಿನಿಸ್ಟರ್ನ ಓಡಿಸಿ ಇವತ್ತು ನಮ್ಮ ಡೆಲ್ಲಿಯಲ್ಲಿ ರಕ್ಷಣೆ ಪಡೆಯುವಂಥ ವ್ಯವಸ್ಥೆ ಆಗಿದೆ. ಹಾಗಾಗಿ ನಾವು ಚಿಂತನೆಯನ್ನು ಮಾಡಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ಅಖಂಡ ಭಾರತ ಅಂತ ಏನಿತ್ತು, ಅದು ಪೂರ್ವ ಪಾಕಿಸ್ತಾನ ಇರ್ಬೋದು, ಬಾಂಗ್ಲಾದೇಶ ಇರ್ಬೋದು, ಪಶ್ಚಿಮ ಪಾಕಿಸ್ತಾನ ಇರ್ಬೋದು, ಅದರ ಜೊತೆಗೆ ಅಫ್ಘಾನಿಸ್ತಾನ ಇರ್ಬೋದು, ಇದನ್ನೆಲ್ಲವೂ ಕೂಡ ನಾವು ಪಡ್ಕೊಳ್ಳುವಂಥ ಸ್ಥಿತಿಗೆ ಬರಬೇಕಾಗ್ತದೆ. ಆಗಿದ್ದಾಗ ಮಾತ್ರ ನಾವು ಹಿಂದೂಗಳನ್ನ ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಕೂಡ ನಾವು ಚಿಂತನೆಯನ್ನು ಮಾಡಬೇಕು ಅಂತ ಹೇಳ್ತಾ ವಿಚಾರವನ್ನು ಹೇಳ್ತೇನೆ. ಈಗಾಗಲೇ ತಾವೆಲ್ಲ ವಾಟ್ಸಪ್ ನೋಡಿರ್ಬೋದು, ಹೆಣ್ಣು ಮಕ್ಕಳು ಅಲ್ಲಿ ಹೋಗಬೇಕಾದ್ರೆ ಕೈಕೊಳ್ಳಿಯನ್ನು, ಕೊಡಲಿಯನ್ನು ಇಟ್ಕೊಂಡು ಹೋಗುವಂಥ ಪರಿಸ್ಥಿತಿಯಾಗಿದೆ. ನಮ್ಮ ರಕ್ಷಣೆಯನ್ನು ನಾವೇ ಮಾಡ್ಕೊಳ್ತೇವೆ ಅಂತ ಚಿಂತನೆಯಲ್ಲಿ ಬಂದಿದ್ದಾರೆ ಅಂತ ಹೇಳೋದಕ್ಕೆ ನಾವು ನೋಡಿದ್ದೇವೆ. ಹಾಗಾಗಿ ನಾವು ಹಿಂದೂಗಳ ಪರವಾಗಿ ಇದ್ದೇವೆ ಅಂತ ಹೇಳೋದನ್ನು ನಾವು ತೋರಿಸ್ಕೊಳ್ಬೇಕು. ನಮ್ಮ ಕೇಂದ್ರ ಸರ್ಕಾರ ಕೂಡ ಆದಷ್ಟು ಬೇಗನೆ ಮಧ್ಯಪ್ರವೇಶ ಮಾಡಬೇಕು ಅಂತೇಳಿ ಒತ್ತಾಯ ಕೂಡ.
ಜಿಲ್ಲಾ ಬಿಜೆಪಿ ಮಾಜಿ ಅಧ್ಯಕ್ಷ ಬಿಬಿ ಭಾರತೀಶ್ ಮಾತನಾಡಿ, ಬಾಂಗ್ಲಾದೇಶದಲ್ಲಿನ ರಾಜಕೀಯ ಬಿಕ್ಕಟ್ಟು ಹಿಂದೂಗಳ ವಿರುದ್ಧ ತಿರುಗಿದೆ. ಅಲ್ಲಿನ ಜಿಹಾದಿ ಮನಸ್ಥಿತಿಯಿಂದಾಗಿ ಹಿಂದೂಗಳ ಮೇಲೆ ಹಲ್ಲೆ, ಕೊಲೆ, ಅತ್ಯಾಚಾರ, ದರೋಡೆ ಪ್ರಕರಣಗಳು ವ್ಯಾಪಕವಾಗಿ ನಡೀತಿದೆ. ಬಾಂಗ್ಲಾದಲ್ಲಿ ಶಾಂತಿ ನೆಲೆಸಬೇಕು, ಹಿಂದೂಗಳ ರಕ್ಷಣೆಯಾಗಬೇಕು. ಆ ನಿಟ್ಟಿನಲ್ಲಿ ವಿಶ್ವಸಂಸ್ಥೆ ಕೂಡಲೇ ಮಧ್ಯಪ್ರವೇಶಿಸಬೇಕೆಂದು ಒತ್ತಾಯಿಸಿದರು. ರಾಜ್ಯದಲ್ಲಿ ಅಸ್ಸಾಮಿಗರ ಸೋಗಿನಲ್ಲಿರುವ ಬಾಂಗ್ಲಾದೇಶಿಗರನ್ನು ಪತ್ತೆ ಹಚ್ಚಿ ಸೂಕ್ತ ಕ್ರಮ ಕೈಗೊಂಡು ಭವಿಷ್ಯದಲ್ಲಿ ಉಂಟಾಗಲಿರುವ ಆಪತ್ತನ್ನು ತಡೆಗಟ್ಟಬೇಕೆಂದು ಹೇಳಿದರು.
ಹಿಂದೂಗಳ ಪರವಾಗಿ ಜನ ಮರುಕ ಪಡ್ತಾ ಇರ್ತಕ್ಕಂಥದ್ದು ನಾವು ಕಾಣ್ತಾ ಇದ್ದೇವೆ. ಇದನ್ನ ವಿಶ್ವಸಂಸ್ಥೆ ಬೇಗನೆ ಮಧ್ಯಪ್ರವೇಶ ಮಾಡಿ ಈ ಬಿಕ್ಕಟ್ಟನ್ನು ಪರಿಹಾರ ಮಾಡಬೇಕು. ಬಾಂಗ್ಲಾದ ರಾಜಕೀಯ ಬಿಕ್ಕಟ್ಟೆ ಬೇರೆ, ಅಲ್ಲಿ ಇರ್ತಕ್ಕಂಥ ಎರಡು ಪಕ್ಷಗಳ ನಡುವೆ ಇರ್ತಕ್ಕಂಥ ಬಿಕ್ಕಟ್ಟು ಇವತ್ತು ತಿರುಗಿ ಅಲ್ಲಿನ ಹಿಂದೂಗಳ ಮೇಲೆ ಹಲ್ಲೆ ಮತ್ತೆ ಕೊಲೆ, ಅತ್ಯಾಚಾರ ಮಾಡ್ತಕ್ಕಂಥ ತಿರುಗಿದೆ. ಅಂದ್ರೆ ಜೆಹಾದಿ ಸಂಸ್ಕೃತಿ ಬೆಳೆದಂತ ಬಾಂಗ್ಲಾದಲ್ಲಿ ಇವತ್ತಿನ ಪರಿಸ್ಥಿತಿ ಹೇಗಿದೆ ಅಂತ ಹೇಳೋದನ್ನ ನಾವು ಇವತ್ತಿನ ಈ ಘಟನೆ ಮುಖಾಂತರ ನೋಡ್ಬೋದು. ಇಡೀ ಪ್ರಪಂಚ ಇದನ್ನ ಗಮನಿಸ್ತಾ ಇದೆ. ಈ ರೀತಿಯ ಘಟನೆಗಳು ಮುಂದಕ್ಕೆ ಆಗಬಾರದು. ಬಾಂಗ್ಲಾದಲ್ಲಿ ಶಾಂತಿ ನೆಲೆಸಬೇಕು, ಅಲ್ಲಿನ ಹಿಂದೂಗಳಿಗೆ ರಕ್ಷಣೆ ಆಗಬೇಕು. ಅದಕ್ಕೆ ವಿಶ್ವಸಂಸ್ಥೆ, ಈ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ರಾಷ್ಟ್ರಗಳು ಕೈ ಜೋಡಿಸಬೇಕು ಅಂತೇಳಿ ನಮ್ಮ ಮನವಿ. ಹಾಗೇನೆ ಇಡೀ ನಮ್ಮ ದೇಶದ ಒಳಗೆ ಆ ಬಾಂಗ್ಲಾದ ಹೆಸರಿನಲ್ಲಿ ಬಂದಿರತಕ್ಕಂಥ, ಅಸ್ಸಾಮಿನ ಹೆಸರನ್ನು ಇಟ್ಟುಕೊಂಡು ಬಂದಿರತಕ್ಕಂಥ ಬಾಂಗ್ಲಾ ವಾಸಿಗಳು ಇವತ್ತು ದೇಶದ ಒಳಗೆ ಪ್ರವೇಶ ಮಾಡಿದ್ದಾರೆ. ಈ ರೀತಿ ಬಾಂಗ್ಲಾದಿಂದ ಬಂದಂತ ಮಾನಸಿಕತೆ ಇವತ್ತು ನಮ್ಮ ಕೊಡಗಿನಲ್ಲೂ ಸಹ ಇದೆ ಅಂತ ಹೇಳುವಂಥದ್ದು ನಮಗೆ ಅನೇಕ ಘಟನೆಗಳಿಂದ ಗೊತ್ತಾಗಿದೆ. ಈ ಬಾಂಗ್ಲಾದ ವಾಸಿಗಳು ಯಾರಿದ್ದಾರೋ, ಅಸ್ಸಾಮಿನ ಹೆಸರಿಟ್ಟುಕೊಂಡು ನಮ್ಮ ಜಿಲ್ಲೆ ಒಳಗೆ ಯಾರಿದ್ದಾರೋ, ಇವರನ್ನ ಗುರುತು ಮಾಡಿ ಪೊಲೀಸ್ ಇಲಾಖೆ ಅವರ ಮೇಲೆ ಕ್ರಮ ಕೈಗೊಳ್ಳೋದನ್ನು ಮಾಡಬೇಕು. ಭವಿಷ್ಯದಲ್ಲಿ ಆಗತಕ್ಕಂಥ ಅನಾಹುತಗಳನ್ನ ತಡಿಬೇಕಂತೇಳಿದ್ರೆ ಈ ಕೆಲಸವನ್ನ ಕೊಡಗು ಜಿಲ್ಲೆಯ ಪೊಲೀಸ್ ಇಲಾಖೆ ಮಾಡಲೇಬೇಕಾಗಿದೆ. ಬಹುಶಃ ಈ ನಿಟ್ಟಿನಲ್ಲಿ ನಮ್ಮ ಸರ್ಕಾರಗಳು ಈ ಕೆಲಸವನ್ನು ಮಾಡುತ್ತೆ ಅಂತ ಹೇಳೋ ಭರವಸೆ ನಮಗಿದೆ, ಅದು ಮಾಡಬೇಕಾಗಿದೆ. ನನ್ನ ಮನವಿ, ಈ ದೇಶದಲ್ಲಿ ಅಥವಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಗಮನಿಸಿದ್ದೇವೆ, ಯಾವುದು ಇಸ್ರೇಲ್ ಮತ್ತು ಪ್ಯಾಲೆಸ್ಟೈನ್ ಗಲಾಟೆ ಆದಾಗ ಬೀದಿಯಲ್ಲಿ ನಿಂತು ಅರಚಿದಂಥ ಬುದ್ಧಿಜೀವಿಗಳು ಅಥವಾ ಬೇರೆ ಬೇರೆ ದೇಶಗಳಲ್ಲಿ ಒಂದು ವರ್ಗಕ್ಕೆ ಏನಾದ್ರು ತೊಂದರೆ ಆದಾಗ ಬಾಯಿ ಬಡಿತಕ್ಕಂಥ ಬುದ್ಧಿಜೀವಿಗಳು ಇವತ್ತು ಬಾಯಿ ಮುಚ್ಚಿ ಕೂತಿದಾರಲ್ಲ, ಅವರಿಗೆ ನನ್ನ ಪ್ರಶ್ನೆ ಏನಂತ ಹೇಳಿದ್ರೆ, ಈಗ ನಿಮ್ಮ ನಾಲಿಗೆ ಸತ್ತು ಹೋಗಿದ್ಯಾ? ಇದಕ್ಕೆ ಯಾರು ಪ್ರತಿಕ್ರಿಯೆಯನ್ನು ಕೊಡ್ತಾ ಇಲ್ಲಲ್ಲ ಅಂತೇಳಿ. ಹಾಗಾಗಿ ಇವತ್ತು ಹಿಂದೂ ಹಿತರಕ್ಷಣಾ ಸಮಿತಿ ಇದಕ್ಕಾಗಿ ಹೋರಾಟ ರೂಪುಗೊಂಡಿದೆ. ಭವಿಷ್ಯದಲ್ಲಿ ಆ ಹಿಂದೂಗಳ ಪರವಾಗಿ ಯಾವ ನಿಲುವನ್ನು ತೆಗೆದುಕೊಳ್ಬೇಕು ನಮ್ಮ ಹಿರಿಯರು ತೆಗೆದುಕೊಳ್ತಾರೋ ಅದಕ್ಕೆ ನಲ್ಲರ ನಮ್ಮ ಸಹಮತ ಇದೆ ಅಂತ ಈ ಸಂದರ್ಭ.
ಇದೇ ಸಂದರ್ಭ ಬಾಂಗ್ಲಾದಲ್ಲಿ ಮೃತಪಟ್ಟ ಹಿಂದೂಗಳಿಗೆ ಮೌನಾಚರಣೆ ಮೂಲಕ ಶ್ರದ್ಧಾಂಜಲಿ ಅರ್ಪಿಸಲಾಯಿತು. ಪ್ರತಿಭಟನೆಯಲ್ಲಿ ಮುಖಂಡರಾದ VK Lokesh, Santosh, RK Chandru, Rakshit Mavaji, Charan, Madhusudan, Bhaskar Nayak, Amritraj, Ramanathan, GL Nagaraj, Navaneeth, Chandrashekar Heruru, Jayavardhan, Rajeev, Sachin, Umashankar, MD Krishnappa, DK Thimmappa, Indira Ramesh ಮತ್ತಿತರರು ಹಾಜರಿದ್ದರು.